ಚಾಮರಾಜನಗರ ತಾಲೂಕಿನ ಇರಸವಾಡಿ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಗಂಗವಾಡಿಯ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಜಿ.ಬಿ ವಸಂತ್ ಕುಮಾರ್ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ವಸಂತ್ ಕುಮಾರ್ ಮಾತನಾಡಿ, ನನ್ನ ಗೆಲುವಿಗೆ ಕಾರಣಕರ್ತರಾದ ಸದಸ್ಯರುಗಳಿಗೆ, ಸ್ನೇಹಿತರಿಗೆ ಹಾಗೂ ಮುಖಂಡರುಗಳಿಗೆ ಧನ್ಯವಾದಗಳನ್ನು ತಿಳಿಸಿ, ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಗ್ರಾಮಗಳಿಗೆ ಹಾಗೂ ಸಾರ್ವಜನಿಕರಿಗೆ ಪ್ರಾಮಾಣಿಕರಾಗಿ ಕೆಲಸ ಮಾಡುತ್ತೇನೆ ಎಂದು ತಿಳಿಸಿದರು. ನಂತರ ಎಲ್ಲರಿಗೂ ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ಇರಸವಾಡಿ ಆರ್ ಅಶೋಕ್ ಕುಮಾರ್, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷರು ಯರಗಂಬಳ್ಳಿ ಮಲ್ಲು, ವೈಕೆ ಮೋಳೆ ನಂಜುಂಡಸ್ವಾಮಿ, ಸದಸ್ಯರು ಸುರೇಶ್, ಕಾಳೇಗೌಡ, ಕಮಲಾಕ್ಷಿ ಮಹದೇವ್, ರವಿ, ಚಿಕ್ಕತಾಯಮ್ಮ ನಾಗರಾಜು ಹಾಗೂ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಈ ದಿನ ಇರಸವಾಡಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಒಂದು ಚುನಾವಣೆಯಲ್ಲಿ ಆ, ಫಲಿತಾಂಶದಲ್ಲಿ ವಸಂತ ಕುಮಾರ್ ಅವರು ಜಯಶೀಲರಾಗಿದ್ದಾರೆ. ಈ ಒಂದು ನಮ್ಮೆಲ್ಲರ ಸ- ಸದಸ್ಯರ ಆ, ಒತ್ತಾಯದಂತೆ ಮತ್ತು ಆಶಯದಂತೆ ಗ್ರಾಮದ ಆ, ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂಥ ಮೂರು ಗ್ರಾಮ ಇರಸವಾಡಿ ಮತ್ತು ಸುತ್ತೂರು, ಗಂಗೋಡಿ ಗ್ರಾಮಗಳಿಗೆ ಆ, ಜನರ ಒಂದು ಕಷ್ಟಗಳಿಗೆ ಸ್ಪಂದಿಸಿ ನೀರು ಹಾಗೂ ಸ್ವಚ್ಛತೆ ಮತ್ತು ಶೈಕ್ಷಣಿಕ ಶಿಕ್ಷಣ ಎಲ್ಲರೂ ಕೂಡ ಹೆಚ್ಚಿನ ಒತ್ತು ಕೊಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಲಿ ಅಂತ ಆಶಯಿಸ್ತಾ ನಾವು ಇವತ್ತು ಅವ್ರನ್ನ ಅಧ್ಯಕ್ಷರನ್ನಾಗಿ ಒಪ್ಕೊಂಡು ಅಧ್ಯಕ್ಷರು ಮಾಡಿದ್ವಿ.
ಎಲ್ಲರಿಗೂ ನಮಸ್ಕಾರ. ನಾನು ಇರ್ಸೋಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಇವತ್ತು ಇಪ್ಪತ್ತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಾನು ಸ್ವೀಕರಿಸಿದ್ದೇನೆ. ಹಾಗಾಗಿ ನಾನು ಜನರಿಗ ಜನರಿಗೋಸ್ಕರ ನಾನು ಪ್ರಾಮಾಣಿಕವಾಗಿ ಒಂದು ಲೈಟ್ ಆಗ್ಬೋದು, ಒಂದು ಸ್ವಚ್ಛತೆ ಆಗಿರ್ಬೋದು, ಶಾಲೆ ಶಾಲೆ ಕಾಲೇಜುಗಳಾಗಿರ್ಬೋದು ಮತ್ತು ಅಂಗನವಾಡಿ ಆಗಿರ್ಬೋದು ಮತ್ತು ಎಲ್ಲ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ನಾನು ಇರ್ಸೋಡಿ ಗ್ರಾಮ ಪಂಚಾಯತಿ ವತಿಯಿಂದ ಅಧ್ಯಕ್ಷನಾಗಿ ನಾನು ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುತ್ತೇನೆ. ಹಾಗೂ ನನ್ನ ಜೊತೆಯಲ್ಲಿ ಸಹಪಾಠಿಗಳಾದಂಥ ನನ್ನ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅವರು ನನ್ನ ಸಹಮತವಾಗಿ ಹತ್ತು ಜನರು ನನಗೆ ಸಹಕರಿಸಿ, ನಮ್ಮ ಜೊತೆಯಲ್ಲಿದ್ದ ಹತ್ತು ಜನರು ನನಗೆ ಸಹಕಾರವಾಗಿ ಒಂದನ್ನು ಒಂದು ಜನನೂ ಬೇರೆ ಕಡೆ ಹೋಗದ ರೀತಿಯಲ್ಲಿ ನನಗೆ ಸಹಕರಿಸಿದ್ದಾರೆ. ಹಾಗೆ ನನ್ನ ಜೊತೆಯಾಗಿ ಕೆಲವು ನನ್ನ ನನ್ನ ಹಿರಿಯರ ಹಿರಿಯರು, ಆಮೇಲೆ ನನ್ನ ಪಕ್ಷದ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಹಿರಿಕರು ಮತ್ತು ಸುಮಾರು ನನ್ನ ಸಹಕರಿಸ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ, ಜೊತೆಗೆ ಇರ್ಸೋಡಿ ಗ್ರಾಮ ಪಂಚಾಯತಿ ಹಾಗೂ ಸುತ್ತೂರು ಗ್ರಾಮ ಪಂಚಾಯತಿ ಹಾಗೂ ಗಂಗೋಡಿ ಸಾರಿ ಇರ್ಸೋಡಿ ಮತ್ತು ಗಂಗೋಡಿ ಮತ್ತು ಸುತ್ತೂರು ಗಂಗೋಡಿ ಗ್ರಾಮದ ಎಲ್ಲರ ಜನ ಜನ ಜನರಿಗೂ ನನ್ನ ತುಂಬು ಹೃದಯದ ಅಭಿನಂದನೆಗಳು. ಅವರು ನನ್ನ ಗಂಗೋಡಿ ಗ್ರಾಮದವರು ಯುನಾನಿಮಸ್ನಿಂದ ಗೆಲ್ಲಿಸಿ ನನ್ನ ಈ ಸ್ಥಾನಕ್ಕೆ, ನನ್ನ ಅಧ್ಯಕ್ಷ ಸ್ಥಾನಕ್ಕೆ ಏರಿಸಿದ್ದಾರೆ. ನಾನು ಮೊದಲನೇದಾಗಿ ಗಂಗೋಡಿ ಗ್ರಾಮಕ್ಕೆ ತುಂಬು ಹೃದಯದ ಅಭಿನಂದನೆಗಳನ್ನು ನಾನು ಸಲ್ಲಿಸೋಕ್ಕೆ ಇಷ್ಟಪಡುತ್ತೇನೆ. ಏಕೆಂದರೆ ಅವರು ನನ್ನ ಇವತ್ತು ಅವಿ ಅವಿಶ್ವಾಸ.
ನನ್ನ ಗೆಲ್ಲಿಸಿ ತಂದಿದ್ದರಿಂದ ನಾನು ನನ್ನ ಸದಸ್ಯರ ಮುಖಾಂತರ ನಾನು ಸ ಅಧ್ಯಕ್ಷರಾಗಿದ್ದೇನೆ. ಅದಕ್ಕೆ ನಾನು ಎಷ್ಟೇ ಅಭಿನಂದನೆ ಹೇಳಿದರೂ ನಾನು ಸಾಲದು. ನನ್ನ ಗ್ರಾಮದಿಂದ ಮತ್ತು ನನ್ನ ಇರಸವಾಡಿ ಗ್ರಾಮದ ಗ್ರಾಮ ಹಾಗೂ ಸುತ್ತೂರು ಗ್ರಾಮಕ್ಕೆ ನಾನು ತುಂಬ ಹೃದಯದ ಅಭಿನಂದನೆ ಹೇಳೋಕ್ಕೆ ನಾನು ಬಯಸ್ತೇನೆ.